ನಮಸ್ಕಾರ ವೀಕ್ಷಕರೇ, ಲೋಕಸಭೆಯಲ್ಲಿ ಪ್ರಧಾನಿ ಮೋದಿ ಮೇಲೆ ಹಲ್ಲೆಗೆ ಯತ್ನ ನಡೆಯಿತು, ಆದ ಕಾರಣ ಅವರ ಭಾಷಣವನ್ನ ರದ್ದು ಮಾಡಲಾಯಿತು ಅನ್ನೋ ಸುದ್ದಿಯನ್ನು ನೋಡಿದ್ದೀರಿ. ಅದರ ಬೆನ್ನಲ್ಲೇ ರಾಜ್ಯಸಭೆಯಲ್ಲಿ ಪ್ರಧಾನಿ ಮೋದಿ ವಿಪಕ್ಷಗಳಿಗೆ ಸರಿಯಾಗಿ ಟಕ್ಕರ್ ಕೊಟ್ಟಿದ್ದು ಕೂಡ ಹಳೆ ಸುದ್ದಿ. ಆದರೆ ಈ ಹೊತ್ತಲ್ಲಿ ಒಂದು ವಿಚಾರವನ್ನ ಪ್ರಧಾನಿ ಮೋದಿ ಹೇಳಿದ್ರು, ಅದು ಕಾಂಗ್ರೆಸ್ ಕಾಲದಲ್ಲಿ ಯಾವ ಅಭಿವೃದ್ಧಿ ಕೆಲಸವೂ ಕಂಪ್ಲೀಟ್ ಆಗ್ತಾ ಇರಲಿಲ್ಲ ಅಂತ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅನ್ನೋ ಹಾಗೆ ನರ್ಮದಾ ಪ್ರಾಜೆಕ್ಟ್ ಬಗ್ಗೆ ಹೇಳಿದ್ರು. ಅದರ ಬೆನ್ನಲ್ಲೇ ಕಾಂಗ್ರೆಸ್ ಕಾಲದಲ್ಲಿ ಶಿಲಾನ್ಯಾಸ ಆಗಿ ಕೊನೆಗೆ ಅದು ಬಿಜೆಪಿ ಸರ್ಕಾರದಲ್ಲಿ ಕಂಪ್ಲೀಟ್ ಆಗಿರೋ ಸಾಕಷ್ಟು ಉದಾಹರಣೆಗಳು ಮುನ್ನೆಲೆಗೆ ಬಂದಿವೆ. ತಮ್ಮ ಹುಳುಕುಗಳು ದೊಡ್ಡ ಮಟ್ಟದಲ್ಲಿದ್ರೂ ರಾಹುಲ್ ಮತ್ತದೇ ಧಾರ್ಮಿಕ ವಿಚಾರಗಳನ್ನ ಮುಂದಿಟ್ಟುಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ. ತಮ್ಮ ನಾಯಕನಿಗೆ ತಕ್ಕಂತೆ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಕೂಡ ಓಲೈಕೆ ಮಾಡ್ತಾ ಇರೋದು ದೊಡ್ಡ ವಿವಾದಕ್ಕೆ ದಾರಿ ಮಾಡಿಕೊಟ್ಟಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಯಾಕೆ ಮೂರನೇ ಬಾರಿಗೆ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂತು ಅಂತ ಕೇಳಿದ್ರೆ ಅದಕ್ಕೆ ಒಂದು ವಾಕ್ಯದಲ್ಲಿ ಉತ್ತರ ಕೊಡೋದಕ್ಕೆ ಸಾಧ್ಯ ಆಗೋದು ರಾಹುಲ್ ಗಾಂಧಿ ಕಡೆಯಿಂದ ಮಾತ್ರ. ವೋಟ್ ಚೋರಿ ಅಂತ ಹೇಳಿಬಿಡ್ತಾರೆ ಅನ್ನೋದು ಜನರ ಮಾತು. ಆದ್ರೆ ಮೋದಿ ಸರ್ಕಾರ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಿದ್ದು ಹಾಗೂ ಸತತ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದಿರೋದಕ್ಕೆ ಕಾರಣವನ್ನ ಒಂದು ವಾಕ್ಯದಲ್ಲಿ ಉತ್ತರಿಸೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಅದರಲ್ಲಿ ಬಿಜೆಪಿಯ ಪರಿಶ್ರಮದಿಂದ ಹಿಡಿದು ಕಾಂಗ್ರೆಸ್ನ ವೈಫಲ್ಯಗಳವರೆಗೆ, ಬಿಜೆಪಿ ಪ್ರಧಾನಿ ಅಭ್ಯರ್ಥಿಯಿಂದ ಹಿಡಿದು ಕಾಂಗ್ರೆಸ್ನ ಪ್ರಧಾನಿ ಅಭ್ಯರ್ಥಿಯ ವರ್ಚಸ್ಸು, ಐಡಿಯಾಲಜಿ, ಆಲೋಚನೆ ಇದೆಲ್ಲವೂ ಕೂಡ ಅಡಕವಾಗಿದೆ ಅನ್ನೋದು ಗೊತ್ತಿರೋದೆ. ಆದರೆ ಕಾಂಗ್ರೆಸ್ ಕಾಲದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಅಧ್ವಾನಗಳು ಯಾವ ರೀತಿ ಇದ್ವು ಅನ್ನೋದು ಈಗ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಮೊನ್ನೆ ರಾಜ್ಯಸಭೆಯಲ್ಲಿ ಮಾತನಾಡಿದ ಪ್ರಧಾನಿ ಮೋದಿ, ಕಾಂಗ್ರೆಸ್ ಕಾಲದಲ್ಲಿ ಕೇವಲ ಕಮಿಷನ್ ಸರ್ಕಾರ ನಡೀತಾ ಇತ್ತು ಬಿಟ್ರೆ ಯಾವುದೇ ಯೋಜನೆ ಇಂಪ್ಲಿಮೆಂಟ್ ಆಗ್ತಾ ಇರಲಿಲ್ಲ ಅಂತ ಗುಡುಕ್ತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನೀಡೋ ಮೋದಿ, ನರ್ಮದಾ ನದಿಗೆ ಡ್ಯಾಮ್ ನಿರ್ಮಿಸುವ ಬಗ್ಗೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಕನಸು ಕಂಡಿರ್ತಾರೆ. ಈ ಬಗ್ಗೆ ದೃಢ ನಿರ್ಧಾರವನ್ನು ಕೈಗೊಂಡಿರ್ತಾರೆ. ನೆಹರು ಅದಕ್ಕೆ ಶಿಲಾನ್ಯಾಸ ಕೂಡ ಮಾಡಿರ್ತಾರೆ. ಆಗ ನಾನು ಹುಟ್ಟೇ ಇರಲಿಲ್ಲ. ಆದ್ರೆ ನರ್ಮದಾ ನದಿ ಪ್ರಾಜೆಕ್ಟ್ ಮುಗಿದಿದ್ದು ಯಾವಾಗ ಅಂತ ನೋಡಿದ್ರೆ ಇವರ ನಿರ್ಲಕ್ಷ್ಯ ಯಾವ ಮಟ್ಟದಲ್ಲಿ ಇತ್ತು ಅನ್ನೋದು ಅರ್ಥವಾಗ್ತಾ ಹೋಗುತ್ತೆ. ಯಾರೊಬ್ಬರು ಕೂಡ ದಶಕಗಳ ಕಾಲ ಅದನ್ನ ಕಂಪ್ಲೀಟ್ ಮಾಡೋದಕ್ಕೆ ಯೋಚಿಸಲಿಲ್ಲ. ನಾನು ಸಿಎಂ ಆಗಿದ್ದಾಗ ಅಂದಿನ ಕೇಂದ್ರ ಸರ್ಕಾರಕ್ಕೆ ಸಾಕಷ್ಟು ಸಲ ಮನವಿ ಮಾಡಿದ್ದು ಆಯ್ತು. ನಂತರದಲ್ಲಿ ನಮ್ಮ ಸರ್ಕಾರ ಬಂದ ಬಳಿಕ ಅದನ್ನ ಉದ್ಘಾಟನೆ ಮಾಡೋ ಸೌಭಾಗ್ಯ ನನಗೆ ಸಿಕ್ತು. ಕೇವಲ ಸ್ಟೇಟ್ಮೆಂಟ್ ಕೊಟ್ಕೊಂಡು ಓಡಾಡುವವರಿಂದ ಅಭಿವೃದ್ಧಿಯನ್ನು ನಿರೀಕ್ಷಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನ ಮೋದಿ ಹೇಳ್ತಾರೆ. ಇನ್ನು ಇದರ ಬೆನ್ನಲ್ಲೇ ಇದೇ ರೀತಿ ಕಾಂಗ್ರೆಸ್ ಕಾಲದಲ್ಲಿ ಅನೌನ್ಸ್ ಆಗಿ ಕೊನೆಗೆ ಅದನ್ನ ಬಿಜೆಪಿ ಸರ್ಕಾರದಲ್ಲಿ ಕಂಪ್ಲೀಟ್ ಮಾಡಿದ ಹತ್ತಾರು ಯೋಜನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದು ವೈರಲ್ ಕೂಡ ಆಗ್ತಾ ಇದೆ. Eastern peripheral express way announce ಆಗಿದ್ದು 2006ರಲ್ಲಿ. ಆಗ ಇದಕ್ಕಾಗಿ 2399 ಕೋಟಿ ರೂಪಾಯಿಯನ್ನ ಸ್ಯಾಂಕ್ಷನ್ ಮಾಡಿರ್ತಾರೆ. ಆದ್ರೆ ಕಂಪ್ಲೀಟ್ ಆಗಿದ್ದು 2018ರಲ್ಲಿ. ಮುಕ್ತಾಯ ಆಗುವಾಗ 11,000 ಕೋಟಿ ರು ತಲುಪಿತ್ತು. Western peripheral express way announce ಆಗಿದ್ದು 2006ರಲ್ಲಿ. ಆಗ ಇದಕ್ಕಾಗಿ 1315 ಕೋಟಿ ಸ್ಯಾಂಕ್ಷನ್ ಮಾಡಿರ್ತಾರೆ. ಕಂಪ್ಲೀಟ್ ಆಗಿದ್ದು 2018ರಲ್ಲಿ. ಮುಕ್ತಾಯ ಆಗುವಾಗ 9,000 ಕೋಟಿ ರು ಖರ್ಚಾಗಿರುತ್ತೆ.
Bengaluru Chennai express way announce ಆಗಿದ್ದು 2011ರಲ್ಲಿ. ಆಗ ಅದಕ್ಕೆ 7,000 ಕೋಟಿ ರು ಅನುದಾನ ನೀಡಿರ್ತಾರೆ. ಕಂಪ್ಲೀಟ್ ಆಗಿದ್ದು 2025ರಲ್ಲಿ. ಮುಕ್ತಾಯವಾಗುವಾಗ 17,930 ಕೋಟಿ ತಲುಪಿರುತ್ತೆ. ಮನೋಹರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮೋಪಾ, ಇದು ಅಪ್ರೂವ್ ಆಗಿದ್ದು 2010ರಲ್ಲಿ. ಇದರ ಮೊದಲ ಫೇಸ್ಗಾಗಿ 1,500 ಕೋಟಿ ರು ಸ್ಯಾಂಕ್ಷನ್ ಆಗಿರುತ್ತೆ. ಆದ್ರೆ ಕಂಪ್ಲೀಟ್ ಆಗೋದು 2022ರಲ್ಲಿ. 2,870 ಕೋಟಿ ರು ಖರ್ಚಾಗುತ್ತೆ. ಇನ್ನು ಸರಯು ನಹರ್ ನ್ಯಾಷನಲ್ ಪ್ರಾಜೆಕ್ಟ್ ಅನೌನ್ಸ್ ಆಗಿದ್ದು 1978ರಲ್ಲಿ. ಆಗ ಇದಕ್ಕಾಗಿ 78.68 ಕೋಟಿಯನ್ನ ಸ್ಯಾಂಕ್ಷನ್ ಮಾಡಿರ್ತಾರೆ. ಆದ್ರೆ ಕಂಪ್ಲೀಟ್ ಆಗೋದು 2021ರಲ್ಲಿ. ಮುಕ್ತಾಯ ಆಗೋ ವೇಳೆಗೆ 9,800 ಕೋಟಿ ರು ಖರ್ಚಾಗಿರುತ್ತೆ. ಅಮ್ಮು ಬಾರಮುಲ್ಲಾ ರೈಲ್ ಲಿಂಕ್ ಅನೌನ್ಸ್ ಆಗಿದ್ದು 1995ರಲ್ಲಿ. 2,500 ಕೋಟಿ ಆಗಿನ ಕಾಲದಲ್ಲಿ ಸ್ಯಾಂಕ್ಷನ್ ಮಾಡಿರ್ತಾರೆ. ಆದ್ರೆ ಕಂಪ್ಲೀಟ್ ಆಗೋದು ಮಾತ್ರ 2025ರಲ್ಲಿ. ಸುಮಾರು 43,700 ಕೋಟಿ ರು ಒಟ್ಟು ಖರ್ಚಾಗುತ್ತೆ. ವಿಳಿಂಜಂ ಇಂಟರ್ನ್ಯಾಷನಲ್ ಸೀ ಪೋರ್ಟ್ ಅನೌನ್ಸ್ ಆಗಿದ್ದು 1991ರಲ್ಲಿ. ಅದಕ್ಕೆ ಆಗಿನ ಕಾಲದಲ್ಲಿ ಎಷ್ಟು ಸ್ಯಾಂಕ್ಷನ್ ಮಾಡಿರ್ತಾರೆ ಅನ್ನೋದು ದಾಖಲೆಗಳಲ್ಲಿಲ್ಲ. ಆದ್ರೆ ಕಂಪ್ಲೀಟ್ ಆಗೋದು 2025ರಲ್ಲಿ. ಒಟ್ಟು 8,867 ಕೋಟಿ ರುಗಳು ಮೊದಲ ಫೇಸ್ಗೆ ಖರ್ಚಾಗುತ್ತೆ. ಇನ್ನು ಬೋಗಿಬೀಲ್ ಬ್ರಿಡ್ಜ್ ಅನೌನ್ಸ್ ಆಗೋದು 1997ರಲ್ಲಿ. ಆಗ ಇದಕ್ಕೆ 1,767 ಕೋಟಿ ರು ಸ್ಯಾಂಕ್ಷನ್ ಆಗಿರುತ್ತೆ. ಆದರೆ ಕಂಪ್ಲೀಟ್ ಆಗೋದು 2018ರಲ್ಲಿ. ಪೂರ್ತಿ ಮುಗಿಯೋ ಹೊತ್ತಿಗೆ 5,960 ಕೋಟಿ ರು ಖರ್ಚಾಗಿರುತ್ತೆ. ಇನ್ನು ಪಾಕ್ಯಾಂಗ್ ಏರ್ಪೋರ್ಟ್ ಅನೌನ್ಸ್ ಆಗೋದು 2008ರಲ್ಲಿ. ಆಗ ಇದಕ್ಕೆ 264 ಕೋಟಿ ರು ಸ್ಯಾಂಕ್ಷನ್ ಆಗಿರುತ್ತೆ. ಮುಗಿದಿದ್ದು 2018ರಲ್ಲಿ. ಟೋಟಲ್ ಆಗಿ 605 ಕೋಟಿ ರು ಖರ್ಚಾಗುತ್ತೆ. ಇನ್ನು ದೆಹಲಿ ಮೀರತ್ ಎಕ್ಸ್ಪ್ರೆಸ್ ವೇ ಅನೌನ್ಸ್ ಆಗಿದ್ದು 2006ರಲ್ಲಿ. ಆಗ ಇದಕ್ಕೆ 8,000 ಕೋಟಿ ರು ಸ್ಯಾಂಕ್ಷನ್ ಮಾಡಿರ್ತಾರೆ. ಆದ್ರೆ ಇದು ಕಂಪ್ಲೀಟ್ ಆಗೋದು 2021ರಲ್ಲಿ. ಟೋಟಲ್ 8,346 ಕೋಟಿ ರು ಇದಕ್ಕೆ ಖರ್ಚಾಗುತ್ತೆ. ಇದು ಕೆಲವು ಮಾತ್ರ ಉದಾಹರಣೆಗಳಾಗಿದ್ದು, ಇಂಥ ಸಾಕಷ್ಟು ಉದಾಹರಣೆಗಳು ಸಿಗುತ್ತೆ ಅಂತ ಚರ್ಚೆ ಆಗ್ತಾ ಇದೆ. ಅಂದಹಾಗೆ ಯೋಜನೆಗಳು ಕಂಪ್ಲೀಟ್ ಆಗದೆ ಇದ್ರೂ ಇದರಿಂದ ಕಾಂಗ್ರೆಸ್ ಅಥವಾ ಇಂಡಿ ಒಕ್ಕೂಟ ಅಡ್ವಾಂಟೇಜ್ ಪಡೆದಿದೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳಿವೆ. ಹೇಗೆ ಅಂದ್ರೆ, ಬಹಳಷ್ಟು ಸಂದರ್ಭಗಳಲ್ಲಿ ಪ್ರಧಾನಿ ಮೋದಿ ಯಾವ್ದಾದ್ರು ರಾಜ್ಯದಲ್ಲಿ ಒಂದು ಯೋಜನೆ ಲೋಕಾರ್ಪಣೆ ಮಾಡಿದ್ರೆ ಅದಕ್ಕೆ ಶಿಲಾನ್ಯಾಸ ಮಾಡಿದ್ ಯಾರು ಅನ್ನೋದನ್ನ ಚೆಕ್ ಮಾಡಿ ಕಾಂಗ್ರೆಸ್ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಯತ್ನಿಸಿದೆ. ವಕ್ತಾರರಾದ ಜೈರಾಮ್ ರಮೇಶ್ ಹಾಗೂ ಪವನ್ ಖೇರಾ ಸಾಕಷ್ಟು ಪ್ರೆಸ್ ಮೀಟ್ಗಳಲ್ಲಿ ಅದನ್ನ ಮಾಡಿದ್ದು ನಾವು, ಬೇಕಾದ್ರೆ ದಾಖಲೆ ತೋರಿಸ್ತೀವಿ ಅಂತ ಹೇಳಿದ್ದು ಇದೆ. ಅಲ್ಲದೆ ಈ ರೀತಿ ಇನ್ಕಂಪ್ಲೀಟ್ ಆದ ಯೋಜನೆಯನ್ನ ಬಿಜೆಪಿ ಕಂಪ್ಲೀಟ್ ಮಾಡಿದಾಗ ಅದರ ಬಗ್ಗೆ ಗೂಗಲ್ ಸರ್ಚ್ ಮಾಡಿದ್ರೆ ಇದಕ್ಕೆ ಶಿಲಾನ್ಯಾಸ ಆಗಿದ್ದು ಯಾವಾಗ ಅನ್ನೋದನ್ನ ಅಲ್ಲೇ ತೋರಿಸುತ್ತೆ. ಅದರಿಂದ ಕಂಪ್ಲೀಟ್ ಮಾಡದೇ ಇದ್ರೂ ಕೇವಲ ಶಿಲಾನ್ಯಾಸ ಮಾಡಿ ನಾವೇ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳಿಕೊಳ್ಳೋದು ಕೂಡ ಅಭ್ಯಾಸ ಆಗಿದೆ ಅನ್ನೋ ಚರ್ಚೆ ಇದೆ. ಅಂದಹಾಗೆ ತಂತ್ರಜ್ಞಾನದ ವಿಚಾರದಲ್ಲೂ ಈ ರೀತಿ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಹೋಗಿ ಕೈ ನಾಯಕರು ಸಿಕ್ಕಿಬಿದ್ದ ಉದಾಹರಣೆಗಳಿವೆ. ಎಐ ತಂತ್ರಜ್ಞಾನ ಯಾವಾಗ ಚಾಲ್ತಿಗೆ ಬಂದಿದ್ದು ಅನ್ನೋದು ಜನರಿಗೆ ಒಂದು ಅಂದಾಜಿದೆ. ಆದರೆ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಕಾಲದಲ್ಲೇ ಈ ತಂತ್ರಜ್ಞಾನ ಬಂದಿತ್ತು ಅಂತ ಹೇಳಿ ನಗೆ ಪಾಟಲಿಗೆ ಈಡಾಗಿದ್ರು. ಆದ್ರೆ ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಏನಂದ್ರೆ, ಕಾಂಗ್ರೆಸ್ ಕಾಲದಲ್ಲಿ ಶಿಲಾನ್ಯಾಸ ಆಯ್ತು ಅನ್ನೋ ಕಾರಣಕ್ಕೆ ಬಿಜೆಪಿ ಸರ್ಕಾರ ಅದನ್ನ ಕಿತ್ತೆಸೆಯೋ ಕೆಲಸ ಮಾಡಲಿಲ್ಲ. ಬದಲಾಗಿ ಅದರ ಮಹತ್ವ ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ಆ ಯೋಜನೆಯನ್ನ ಕಂಪ್ಲೀಟ್ ಮಾಡಿದೆ ಅನ್ನೋದು.
ಮೋದಿ ಸರ್ಕಾರ ಏನೇ ಮಾಡಿದ್ರೂ ಅದೆಲ್ಲವನ್ನೂ ವಿರೋಧಿಸೋ ರಾಹುಲ್ ನೇತೃತ್ವದ ವಿಪಕ್ಷಗಳು ಹಾಗೂ ಅಧಿಕಾರದಲ್ಲಿರೋ ಎನ್ಡಿಎಗೂ ಇದೇ ವ್ಯತ್ಯಾಸ ಅನ್ನೋ ಚರ್ಚೆ ಕೂಡ ಆಗ್ತಾ ಇದೆ. ಅಲ್ಲದೆ ಈ ರೀತಿ ಘೋಷಣೆ ಮಾಡಿ ಅರ್ಧಕ್ಕೆ ಬಿಡೋದು ಕೂಡ ಕಾಂಗ್ರೆಸ್ನ ಅತಿದೊಡ್ಡ ಡ್ರಾಬ್ಯಾಕ್ ಅನ್ನೋದನ್ನ ಅರ್ಥ ಮಾಡ್ಕೊಂಡಿರೋ ಮೋದಿ ಟೀಮ್ ನಾವೇ ಅನೌನ್ಸ್ ಮಾಡ್ತೀವಿ, ನಾವೇ ಕಂಪ್ಲೀಟ್ ಮಾಡ್ತೀವಿ ಅನ್ನೋದನ್ನ ಕೂಡ ಬ್ರ್ಯಾಂಡ್ ಮಾಡ್ಕೊಂಡಿದ್ದಾರೆ ಅನ್ನೋದು ವಾಸ್ತವ. ಇನ್ನು ಲೋಕಸಭೆಯಲ್ಲಿ ಆದ ಹಂಗಾಮ ಹಾಗೂ ರಾಜ್ಯಸಭೆಯಲ್ಲಿ ಮೋದಿ ಮಾತಿನಿಂದ ಮತ್ತಷ್ಟು ಡ್ಯಾಮೇಜ್. ಇದರ ಬಳಿಕವಾದರೂ ರಾಹುಲ್ ವಾಸ್ತವಕ್ಕೆ ಬಂದಿದ್ದಾರಾ ಅಂತ ಕೇಳಿದ್ರೆ ಇಲ್ಲ ಅನ್ನೋದಕ್ಕೆ ಒಂದು ತಾಜಾ ಉದಾಹರಣೆ ಸಿಕ್ಕಿದೆ. ರಾಮ ಮಂದಿರ ಕುರಿತಂತೆ ರಾಹುಲ್ ಮಾತನಾಡಿರೋ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಅದರಲ್ಲಿ ಅವರು ಅಡ್ವಾಣಿ ಅವರು ಯಾವ ಆಂದೋಲನ ಶುರು ಮಾಡಿದ್ರೋ ಅದರ ಕೇಂದ್ರ ಬಿಂದು ಅಯೋಧ್ಯೆ ಆಗಿತ್ತು. ಆ ಅಯೋಧ್ಯೆಯಲ್ಲೇ ಬಿಜೆಪಿಯನ್ನು ಸೋಲಿಸೋ ಕೆಲಸ ನಮ್ಮ ಇಂಡಿ ಒಕ್ಕೂಟದ ಕಡೆಯಿಂದ ಆಗಿದೆ ಅಂತ ಬೆನ್ನು ತಟ್ಟಿಕೊಂಡಿದ್ದಾರೆ. ಅಯೋಧ್ಯೆ ವಿಚಾರದಲ್ಲಿ ಭಾರತೀಯರಲ್ಲಿ ಯಾವ ರೀತಿಯ ಅಭಿಪ್ರಾಯ ಇತ್ತು, ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿದ್ಯಾರು, ಮಾರಕವಾಗಿದ್ದು ಯಾರು, ಈಗ ಅಂತಿಮವಾಗಿ ಏನಾಗಿದೆ ಎಲ್ಲವೂ ಕೂಡ ಜನರ ಕಣ್ಮುಂದೆ ಇದೆ. ಆದ್ರೂ ಕೂಡ ಅದನ್ನ ಬಿಡದೆ ಇಂತಹ ವಿಚಾರಗಳ ಮೂಲಕವೇ ನಾನು ರಾಜಕೀಯ ಮಾಡೋದು ಅನ್ನೋದನ್ನ ಮಾತಿನ ಮೂಲಕ ಮತ್ತೆ ರಾಹುಲ್ ಹೇಳಿದಂತಿದೆ. ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಇನ್ನೊಂದೆಡೆ ಆಗಾಗ ವಿವಾದಾತ್ಮಕ ಹೇಳಿಕೆ ನೀಡುವ ಮೂಲಕ ಸದ್ದು ಮಾಡೋ ರೇವಂತ್ ರೆಡ್ಡಿ ಕೂಡ ಇಂಥದ್ದೇ ಒಂದು ಹೇಳಿಕೆಯನ್ನ ನೀಡಿ ವಿವಾದ ಸೃಷ್ಟಿಸಿದ್ದಾರೆ. ಅಲ್ಪಸಂಖ್ಯಾತರಿಗೆ 4% ಮೀಸಲಾತಿಯನ್ನ ಉಳಿಸಿಕೊಳ್ಳುವುದು ನಮ್ಮ ಆದ್ಯತೆಯಾಗಿದೆ, ಅದಕ್ಕಾಗಿ ದೊಡ್ಡ ಮಟ್ಟದಲ್ಲಿ ನಾವು ಶ್ರಮ ಹಾಕ್ತಾ ಇದ್ದೀವಿ ಅನ್ನೋದನ್ನ ರೇವಂತ್ ರೆಡ್ಡಿ ಹೇಳಿದ್ದಾರೆ. ವಾಸ್ತವ ಏನಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಧರ್ಮಾಧಾರಿತ ಮೀಸಲಾತಿ ಇಲ್ಲ ಅನ್ನೋದು ಗೊತ್ತಿರೋದು. ಆದ್ರೂ ಕೂಡ ಹಲವು ರಾಜ್ಯಗಳಲ್ಲಿ ಕೇವಲ ಓಲೈಕೆ ಸಲುವಾಗಿ ಈ ರೀತಿ ನೀಡಿದ್ದಾರೆ ಅನ್ನೋದು ಕೂಡ ದೇಶ ನೋಡಿದೆ. ಮತ್ತೆ ಮತ್ತೆ ಅದನ್ನೇ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂದ್ರೆ ರೇವಂತ್ ರೆಡ್ಡಿ ಎಲ್ಲಾ ವರ್ಗದವರಿಗಾಗಿ ಕೆಲಸ ಮಾಡ್ತಾ ಇಲ್ಲ, ಬದಲಾಗಿ ಓಲೈಕೆ ಮಾಡಿ ಒಂದು ವರ್ಗವನ್ನ ಗಟ್ಟಿಯಾಗಿ ಉಳಿಸಿಕೊಂಡು ಅಧಿಕಾರ ಉಳಿಸಿಕೊಳ್ಳೋ ಆಲೋಚನೆಯಲ್ಲಿದ್ದಾರೆ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಒಟ್ನಲ್ಲಿ 3 ಬಾರಿ ಒಂದೇ ಸರ್ಕಾರ ಪದೇ ಪದೇ ಚುನಾಯಿತವಾಗಿದೆ ಅಂದಾಗ ಅದನ್ನ ವೋಟ್ ಚೋರಿ ಮೋಸ ಅನ್ನೋದಾದ್ರೆ ಸುಮಾರು 70 ವರ್ಷಗಳ ಕಾಲ ಒಂದೇ ಸರ್ಕಾರ ಅಧಿಕಾರದಲ್ಲಿದ್ದಿದ್ದು ಹೇಗೆ ಅನ್ನೋದು ಜನರ ಪ್ರಶ್ನೆ. ಆದ್ರೆ ಸರಿಯಾಗಿ ಉತ್ತರ ಹುಡುಕ್ತಾ ಹೋದ್ರೆ ಅದರ ಹಿಂದೆ ಇಷ್ಟೆಲ್ಲಾ ವಿಚಾರಗಳು ಇದೆ ಅನ್ನೋದು ವಾಸ್ತವ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.